ಫುಲ್ಲು ಖಾಲಿ ರೋಡು, ಗಾಡಿಗಳು ಕಮ್ಮಿ ಇಲ್ಲಿ. ನೇಚರು ವಾವ್, ನೋಡ್ಬೋದು ಈ ಕಡೆ ಎಲ್ಲ ಸಕ್ಕತ್ತಾಗಿದೆ. ಅಲ್ಲಿ ನೋಡು ಗುರು ಬೆಟ್ಟನ, ವಾ ಹಾ ಹಾ ಹಾ, ಸಕ್ಕತ್ತಾಗಿದೆ ಕ್ಲೈಮೇಟು. ಗುಡ್ಡ ಬೆಟ್ಟ ಎಲ್ಲ ನೋಡಿ ತುಂಬ ದಿನ ಆಗೋಗಿತ್ತು. Super ride. ಇವರೆಲ್ಲ ಒಂಥರ ನಾವು ಏನು ಅನ್ಕೋತೀವಿ, ಇವರೆಲ್ಲ ಇಲ್ಲಿರ್ತಾರೆ ಮನೆ ಮಾಡಿಕೊಂಡು, ಇವ್ರಿಗೆಲ್ಲ ಸಖತ್ ಮಜಾ ಅಲ್ಲ, ಎಂಥ ಒಳ್ಳೆ ನೇಚರಲ್ಲಿ ಇರ್ತಾರೆ ಹಂಗೆ ಹಿಂಗೆ ಅಂತ ನಾವು ಅನ್ಕೋತೀವಿ. ಬಟ್ ಅವ್ರಿಗೆ ದಿನ ಇದನ್ನು ನೋಡಿ ನೋಡಿ ಸಿಕ್ನೆಸ್ ಬಂದ್ಬಿಟ್ಟಿರುತ್ತೆ ಅವ್ರಿಗೆ. ಬರೀ ಬೆಟ್ಟ ನೋಡೋದು, ಬರೀ ಮರ ಇದೆಲ್ಲ ನೋಡಿ ಅವ್ರಿಗೆ ಸಿಕ್ನೆಸ್ ಬಂದಿರುತ್ತೆ. ಬೇರೆ ಏನು ಈಗ ಬೇರೆ ದೊಡ್ಡ ದೊಡ್ಡ ಮನೆಗಳು, ಇವಾಗ ಬೆಂಗ್ಳೂರಿಗೆ ಹೋದರೆ ನಿಮಗೆ ಮನೆಗಳು, ರೋಡು, ಟ್ರಾಫಿಕ್ಕು, ಜನ ಎಲ್ಲ ಕಾಣಿಸ್ತಾರೆ. ಇಲ್ಲಿ ಜನನೇ ಇಲ್ಲ, ಕಡಿಮೆ ಜನ. ಒಂದು ಮನೆ ಇಲ್ಲಿದ್ದರೆ ಇನ್ನೊಂದು ಮನೆ 10 ಕಿಲೋಮೀಟ್ರ್ ದೂರದಲ್ಲಿ ಇನ್ನೊಂದಿರುತ್ತೆ. ಸೊ ಆ ಥರ ಇರ್ತಾರೆ. ಅಕ್ಕಪಕ್ಕ ಎಲ್ಲ ಬೆಟ್ಟ. ಮಳೆಗಾಲದಲ್ಲಂತೂ ಇವ್ರಿಗೆ ಕಿಚಿ ಪಿಚಿ ಕಿಚಿ ಪಿಚಿ ಬೀಳ್ತಾನೆ ಇರುತ್ತೆ. ಹಂಗೆ ಇವ್ರಿಗೆ ಇರಿಟೇಟ್ ಆಗಿಬಿಟ್ಟಿರುತ್ತೆ ಅನ್ಸುತ್ತೆ ಆ ಟೈಮ್ಗೆ. ಬಟ್ ನಾವು ಯಾವಾಗೋ ಒಂದು ಸತಿ ಬರ್ತೀವಿ, ವಾವ್ ಸೂಪರು ಹಂಗೆ ಹಿಂಗೆ ಅಂದ್ಕೊಂಡು ಮಜಾ ಮಾಡಿಕೊಂಡು ಮತ್ತೆ ಹೋಗ್ತೀವಿ ಅಷ್ಟೇ. ನಾವು ಏನಾದರೂ ಒಂದು ತಿಂಗಳು ಇಲ್ಲಿ ಇದ್ಬಿಟ್ರೆ, ಅದು ಏನು ಮಳೆಗಾಲ ಟೈಮಲ್ಲಿ ಏನಾದರೂ ನಾವು ಬಂದು ಇಲ್ಲಿ ಉಳ್ಕೊಂಬಿಟ್ರೆ ಅಷ್ಟೇ, ನಾವು ಒಂದು 10 ದಿನಕ್ಕೇ ಬೇಜಾರಾಗ್ಬಿಡುತ್ತೆ ನಮಗೂ. ಯಾವಾಗಪ್ಪ ಈ ಕಚಪಚ ಕಚಪಚ ಮಳೆಯಿಂದ ಆಚೆ ಹೋಗೋಣ ಅನಿಸ್ಬಿಡುತ್ತೆ. ಇವ್ರಿಗೂ ಅದೇ ಥರ ಆಗೋದು ಪ್ರಾಬ್ಲಮ್ಮು. ಬಟ್ ಏನು ಇವರು ಹುಟ್ಟಿ ಬೆಳೆದು ಎಲ್ಲ ಇಲ್ಲೇ ಸ್ವಲ್ಪ ಇರ್ತಾರೆ, ಹಂಗಾಗಿ ಸ್ವಲ್ಪ ಇವ್ರಿಗೆ ಅಡ್ಜಸ್ಟ್ ಆಗಿರ್ತಾರೆ. ಬಟ್ ನಾವು ಅಡ್ಜಸ್ಟ್ ಆಗೋದು ತುಂಬ ಕಷ್ಟ ನಮಗೆ. ಒಂದೆರಡು ದಿನಕ್ಕೆ ಚೆಂದ ಇದೆಲ್ಲ. ಟ್ರೈ ಮಾಡಿ ನೋಡಿ ಬೇಕು ಅಂದರೆ ನೀವು ಒಂದೆರಡು ದಿನಕ್ಕೆ ಚೆಂದ ಅನಿಸುತ್ತೆ, ಆಮೇಲೆ ಅಷ್ಟೇ ನಿಮಗೇನೆ ಎಲ್ರಿಗೂ ಬೋರ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಇಲ್ಲಿ. ಯಾಕಂದರೆ ಏನಾದರೂ ಬೇಕು ಅಂತಂದರೆ ಎಷ್ಟೆಷ್ಟೋ ದೂರ ಹೋಗಬೇಕು, ಅಂಗಡಿಗಳಿಲ್ಲ. ನಮ್ಗೇನೋ ಬೇಕು ಅಂದರೆ ಪಕ್ಕದಲ್ಲೇ ಅಲ್ಲೇ ಒಂದು ಗಾಡಿ ತೊಗೊಂಡು ಹೋದ್ರೂ 5 ನಿಮಿಷಲ್ಲಿ ಅಥವಾ 2 ನಿಮಿಷಲ್ಲಿ ತೊಗೊಂಬಂದ್ಬಿಡ್ಬೋದು. ಏನಾದರೂ ನಡ್ಕೊಂಡು ಹೋದ್ರೂ ಒಂದು 5-10 ನಿಮಿಷಲ್ಲಿ ತೊಗೊಂಬಂದ್ಬಿಡ್ಬೋದು. ಬಟ್ ಇವ್ರಿಗೆ ಹಂಗಲ್ಲ, ಇಲ್ಲಿಂದ ಇವರು ಹತ್ರ ಯಾವ್ದಾದ್ರು ಒಂದು ಸಿಟಿಗೇ ಹೋಗಬೇಕು. ಸೊ ಆ ಥರ ಎಲ್ಲ ಇರಿಟೇಷನ್ಸ್ಗಳು ಆಗ್ತಾ ಇರುತ್ತೆ ಇವರಿಗೆಲ್ಲ. ನೋಡಿ ಈ ಕಡೆ ಎಲ್ಲ ಹೆಂಗಿದೆ ಮನೆಗಳೆಲ್ಲ ಒಳಗಡೆ ಹಿಂಗೆ. ವಾವ್, ಈಗ ಕಾಣಿಸುತ್ತೆ ನೋಡಿ. ಓಕೆ, ನಾವು ಈ ಕಡೆ ತಿರುಗಿಬಿಡ್ತೀವಿ. ಇಲ್ಲಿ ನೋಡಿ, ವಾವ್. ಇನ್ನು ಮುಂದೆ ಅಲ್ಲಿ ಹೋಗ್ತೀನಿ, ಅಲ್ಲೋಗಿ ತೋರಿಸ್ತೀನಿ ಬನ್ನಿ.
ಸೂಪರ್ ವ್ಯೂ ನೋಡಿ ಹೆಂಗಿದೆ. ಕ್ಯಾಮ್ರಾದಲ್ಲಿ ನಾನು ವೈಡ್ ಆ್ಯಂಗಲ್ ಸೆಟ್ ಮಾಡಿಬಿಟ್ಟಿದ್ದೀನಿ, ತುಂಬ ಜಾಸ್ತಿ ವೈಡ್ ಇಟ್ಬಿಟ್ಟಿದ್ದೀನಿ. ಮೇ ಬಿ ಅಷ್ಟು ದೂರದಿಂದ ಆ ಬ್ಯೂಟಿನೆಸ್ ಕವರ್ ಆಗ್ತಿದೆಯಲ್ಲೋ ಗೊತ್ತಿಲ್ಲ, ಬಟ್ ನೋಡೋಕೆ ಮಾತ್ರ ಅಲ್ಟಿಮೇಟ್ ಗುರು. ಈ ಕಡೆ ನೋಡಿ, ವಾವ್. ಇನ್ನೂ ನಾವು ತಲಕಾವೇರಿ ರೀಚ್ ಆಗಿಲ್ಲ. ತಲಕಾವೇರಿನೇ ಇನ್ನೂ ಒಂದು 15 ಕಿಲೋಮೀಟರ್ಸ್ ಇದೆ ಅನಿಸುತ್ತೆ. ಆದರೂ ಒಳ್ಳೆ ರಿಚ್ ಜನ ಇಲ್ಲಿ ಇರೋದೆಲ್ಲ, ಒಳ್ಳೆ ಪಾರ್ಟಿಗಳು, ಕಾಫಿ ಗೀಫಿ ಎಲ್ಲ ಫಾರಿನಿಗೆ ಎಕ್ಸ್ಪೋರ್ಟ್ ಮಾಡಿಬಿಟ್ಟು ರೋಲ್ಸ್ ರಾಯ್ಸು, ರೇಂಜ್ ರೋವರ್ ತೊಗೊಳ್ಳೋ ಕೆಪಾಸಿಟಿ ಇರುತ್ತೆ ಇವರಿಗೆಲ್ಲ. ಆದರೂ 800 ಇಟ್ಕೊಂಡಿರ್ತಾರೆ. ಏನೋ ಒಂಥರ ಅವ್ರ ಥಿಂಕಿಂಗೇ ಬೇರೆ. ರೋಡ್ ಒಂದು ಸ್ವಲ್ಪ ಚೆನ್ನಾಗಿದ್ಬಿಟ್ಟಿದ್ರೆ ಬೇಗ ಬೇಗ ಕವರ್ ಮಾಡ್ಕೋಬೋದಿತ್ತು. ಅಟ್ಲೀಸ್ಟ್ ಚಿಕ್ಕ ರೋಡ್ ಇರಲಿ, ಬಟ್ ಈ ಪ್ಯಾಚ್ಗಳು, ಈ ಪಾಟ್ ಹೋಲ್ಸ್ಗಳು ತುಂಬ ಜಾಸ್ತಿ ಇವೆ. ಸೊ ಹಂಗಾಗಿ ನಿಧಾನಕ್ಕೆ ಹೋಗ್ಬೇಕಾಗ್ತಿದೆ. ತಲಕಾವೇರಿ ಇನ್ನೂ 15 ಕಿಲೋಮೀಟ್ರ್ ನಾನು ಹೇಳ್ದಂಗೆ, ಇಲ್ಲಿಂದ 15 ಕಿಲೋಮೀಟ್ರು. ಆದರೂ ಈ ರೋಡಲ್ಲಿ ಸ್ವಲ್ಪ ಟ್ರಾಫಿಕ್ ಕಡಿಮೆ, ಯಾಕಂದರೆ ಈ ರೋಡು ಅದಕ್ಕಿಂತ ನ್ಯಾರೋ ರೋಡ್ ಇದು. ಸೊ ಹಂಗಾಗಿ ಜನ ಇದನ್ನ ಜಾಸ್ತಿ ಪ್ರಿಫರ್ ಮಾಡಲ್ಲ. ತಲಕಾವೇರಿಗೆ ಬರೋರು ಮಾತ್ರ ಇಲ್ಲಿಗೆ ಬರ್ತಾರೆ, ಮತ್ತು ರಿಟರ್ನ್ ಹೊರ್ಟೋಗ್ತಾರೆ. ಇಲ್ಲಿಂದ ಸುಳ್ಯ ತನಕ ಎಲ್ಲ ಹೋಗೋರು ಕಡಿಮೆ ಅನ್ಕೋತೀನಿ. ಮತ್ತು ಇನ್ನೊಂದೇನು ಅಂದರೆ ನಾವು ಇಲ್ಲಿಂದ ಸುಳ್ಯ ತನಕ ಅಷ್ಟೇ ರೆಕಾರ್ಡ್ ಮಾಡೋಕ್ಕಾಗೋದು. ಅದು ಒಳ್ಳೆ ಪ್ಲೇಸ್ ಇತ್ತು. ಸುಳ್ಯ ತನಕ ಅಷ್ಟೇ ನಾವು ರೆಕಾರ್ಡ್ ಮಾಡೋಕ್ಕಾಗೋದು. ಸುಳ್ಯದಿಂದ ಆ ಕಡೆ ನಾವು ಕೇರಳ ಎಂಟ್ರ್ ಆದ್ವಿ ಅಂತಂದರೆ ಹೆಲ್ಮೆಟ್ ಕ್ಯಾಮ್ರಾಸ್ ಎಲ್ಲ ಅಲೌ ಇಲ್ಲ ಅಲ್ಲಿ. ಸೊ ಅಲ್ಲೇನಾದ್ರು ಪೊಲೀಸ್ ಇಟ್ಕೊಂಡ್ರು ಅಂದರೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಸೊ ನಾವು ಸುಳ್ಯ ತನಕ ಅಷ್ಟೇ ರೆಕಾರ್ಡ್ ಮಾಡೋಕ್ಕಾಗೋದು. ಅಲ್ಲಿಂದ ನಾವು ಏನಿದ್ರು ಎಲ್ಲಾದರೂ ಇಳಿದ್ವಿ ಅಂತಂದರೆ ಒಂದು ವ್ಲಾಗ್ ಥರ ನಾವು ಶೂಟ್ ಮಾಡ್ಕೋಬೋದು ಅಷ್ಟೇ. ನೋಡಬೇಕು ಬಾಕಿ ಎಲ್ಲ ಇನ್ನೇ ಹೆಂಗಿರುತ್ತೆ ಅಲ್ಲಿ ಸಿಚುವೇಶನ್ ಅಂತ. ಇದೇ ಸ್ಪೀಡಲ್ಲಿ ಹಿಂಗೇನೆ ಹೋಗ್ಬಿಟ್ವಿ ಅಂತಂದರೆ ಕೇರಳ ಎಂಟ್ರ್ ಆಗಿ ಯಾರೂ ಕೇಳಲಿಲ್ಲ ಅಂತಂದರೆ ನಮ್ಮ ಪುಣ್ಯ. ಯಾರಾದರೂ ಕೇಳಿದ್ರು ಆಮೇಲೆ ಫೈನ್ ಗೀನ್ ಬಿತ್ತು ಅಂದರೆ ಏನು ಮಾಡೋದು ಸುಮ್ಮನೆ. ನೋಡಿ ಒಂದೊಂದೇ ಮನೆ, ಇಲ್ಲಿ ಒಂದು ಮನೆ ಇದೆ ಅಷ್ಟೇ. ಈಗ ಇನ್ನು ನೆಕ್ಸ್ಟ್ ಮನೆ ಸಿಗೋದು ಇನ್ನೆಲ್ಲಿಗೋ ನೋಡಿ, ಎಲ್ಲೂ ಇಲ್ಲ, ಅಕ್ಕಪಕ್ಕ ಮನೆಯೇ ಇಲ್ಲ. ಈಗ ಅಲ್ಲೊಂದು ಮನೆ ಇತ್ತು, ಅಲ್ಲಾದಮೇಲೆ ಇವಾಗ ಇಲ್ಲೊಂದಿದೆ. ಇಷ್ಟಿಷ್ಟು ದೂರಕ್ಕೆ ಒಂದೊಂದು ಮನೆ ಇದೆ. ಇಲ್ಲಾದರೆ ಇವ್ರ ಪುಣ್ಯಕ್ಕೆ ಹತ್ರ ಹತ್ರ ಇದು ಹತ್ರ ಆಯ್ತು ಇದು ಅವ್ರಿಗೆ ಮನೆ, ನಮಗಿದು ದೂರ.
ನಾವು ಈಗ ಹೆಚ್ಚು ಕಡಿಮೆ ಒಂದು 140 ಕಿಲೋಮೀಟರ್ಸ್ ತನಕ ಬಂದಿದ್ದೀವಿ ನನ್ನ ಲೆಕ್ಕಾಚಾರದ ಪ್ರಕಾರ. ಮಡಿಕೇರಿಯಿಂದ ತಲಕಾವೇರಿನೇ ನಮಗೆ 45 ಕಿಲೋಮೀಟರ್ಸ್ ಇತ್ತು. ಸೊ ಆಲ್ಮೋಸ್ಟ್ ಅಲ್ಲಿ ನಾವು ಮಡಿಕೇರಿ 100 ಅಂತಂದರೆ 140 ಹತ್ರ ಹತ್ರ ಆಗಿದೆ ನಮ್ಮದು. ಇನ್ನೊಂದು 10 ಕಿಲೋಮೀಟ್ರ್ ಆದರೆ 140 ನಾವು. ಅಲ್ಲಿಂದ ಇನ್ನೂ 60 ಕಿಲೋಮೀಟರ್, 60 ಮೇಲೆ ಇದೆ, 210 kilometres actually. So 60 kilometres, 70 kilometres ಹೋಗ್ಬೇಕಿನ್ನ ನಾವು. ನೋಡಿ ಕಾಫಿ ತೋಟ ಎಲ್ಲ ಹೆಂಗಿದೆ. ಕಾಫಿ ತೋಟ ಮಧ್ಯದಲ್ಲಿ ಅದು ಮೆಣಸು ಅನಿಸುತ್ತೆ, ಮೆಣಸು ವೀಳ್ಯದೆಲೆನೋ ಗೊತ್ತಿಲ್ಲ, ಎರಡು ಸೇಮ್ ಕಾಣಿಸುತ್ತೆ ನನಗೆ. ನನಗೆ ಅಷ್ಟು ಡಿಫ್ರೆನ್ಷಿಯೇಟ್ ಮಾಡೋದು ಗೊತ್ತಿಲ್ಲ, ಮೆಣಸು ಹೆಂಗಿರುತ್ತೆ ಮತ್ತು ಈ ವೀಳ್ಯದೆಲೆ ಹೆಂಗಿರುತ್ತೆ, ಸೇಮ್ ಕಾಣಿಸುತ್ತೆ ನನಗೆ. ನಾನು ಮುಂಚೆ ಎಲ್ಲ ವೀಳ್ಯದೆಲೆಯಲ್ಲೇ ಮೆಣಸು ಬಿಡುತ್ತೆ ಅಂದ್ಕೊಂಡಿದ್ದೆ, ಆಮೇಲೆ ಗೊತ್ತಾಯಿತು ಅದು ಬೇರೆ ಇದು ಬೇರೆ ಅಂತ. ನೋಡಿ ಕಟ್ಟಿಗೆಯಲ್ಲೆಲ್ಲ ಮನೆ ಕಟ್ಕೋತವ್ರೆ. ಪ್ರತಿ ಸಾತಿ ಬ್ರೇಕ್ ಹಿಡಿದು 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 ಗೇರಲ್ಲಿ ಎಷ್ಟಂತ ಕಂಟ್ರೋಲ್ ಮಾಡೋಣ ಹೇಳಿ. ಬ್ರೇಕ್ ಹಿಡಿದು ಹಿಡಿದು ನಂದು ಹಿಂದ್ಗಡೆ ಬ್ರೇಕೇನೆ ಹಿಡಿತಾ ಇಲ್ಲ, ಫುಲ್ಲು ಸ್ಮೂತ್ ಆಗಿಬಿಟ್ಟಿರುತ್ತೆ ಮೋಸ್ಟ್ಲಿ ಹಿಡಿದು ಹಿಡಿದು. ನಾನು ಬ್ರೇಕ್ ತುಳಿದ್ರೂ ಹಂಗೆ ಹೋಗ್ತಾನೆ ಇದೆ ಗಾಡಿ, ಫ್ರಂಟ್ ವೆಹಿಕಲ್ ಕಂಟ್ರೋಲ್ ಮಾಡೋಂಗೆ ಆಗಿದೆ.